ಏನು ತಾಲೂಕಿನ ರೈತರ ಹಿತಾಸಕ್ತಿನ ಕಾಂಟ್ರಾಕ್ಟರ್ಗೆ ಅಡ ಇಕ್ತೇವ್ರಿ ಅಂತ ನಾವು ನೇರವಾಗಿ ಆರೋಪ ಮಾಡ್ತೀವಿ.
ಆಯ್ತು, ಸರ್
ಸ್ಟ್ರೈಕ್ ಮಾಡ್ಬೋದಾಯ್ತಲ್ಲ, ಅವರಲ್ಲೂ ರೈತರು ಇದಾರಲ್ವಾ, ಅರವತ್ತು ಸಾವಿರ ಜನ ರೈತರು ಓಟ್ ಹಾಕಿದ್ದಾರೆ.
ಸರ್ಕಾರದ ಮಟ್ಟದಲ್ಲಿ ಅವ್ರು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾರೆ.
ಸ್ವಾಮಿ, ಮೀಟಿಂಗ್ ಅಲ್ಲಿ ಬಾಯಿ ಬಿಟ್ಟಿಲ್ಲ.
ಮತ್ತೆ
ಆಚ್ ಕಡೆಗೆ ಬಂದು ನನ್ನ ವಿರೋಧ ಅನ್ನೋದಲ್ಲ. ಡಿ ಕೆ ಶಿವಕುಮಾರ್ ಬಂದೆ ಗಂಡಸ್ತಾನಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ, ಎಮ್ ಎಲ್ ಎ ಗಿರಿಗೆ ಅಧ್ಯಕ್ಷಗಿರಿಗೆ ರಾಜೀನಾಮೆ ಕೊಡ್ತೀನಿ, ಇದೇನೇ ಆಗಿದ್ದೆ ಆದ್ರೆ ನಾನು ಅಧ್ಯಕ್ಷ ಮತ್ತು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಗಂಡಸ್ತಾನ ಇದ್ರೆ. ಅದಲ್ಲ, ನನ್ನ ಬೆಂಬಲ ಐತೆ ಅಂತ ಪೇಪರಲ್ಲಿ ಹೇಳ್ಕೊಂಡು ಪತ್ತಿಲ್ದಂಗೆ ಎಲ್ಲೋ ಹೋಗಿ ಕೂತ್ಕೊಳೋದಲ್ಲ. ಇದಕ್ಕೆ ಎಲ್ಲರೂ ಎಲ್ಲರೂ ರೈತರು ಏನ್ ಅರ್ಥ ಮಾಡ್ಕೋತಾರೆ ಅಂದ್ರೆ, ಇದು ರೈತರು ಕಮಿಷನ್ ತಗೊಂಡು ಚಾನಲ್ ಆಗ ಕೆಲಸ ಬಿಡ್ತಾವ್ರೆ. ಡಿ ಕೆ ಶಿವಕುಮಾರ್ಗೆ ಹೆದರ್ಕೊಂಡು ಡಿ ಕೆ ಪರವಾಗಿ ಒಬ್ರು ಧ್ವನಿ ಆಗ್ಬೇಕಾಯ್ತು. ಇವತ್ತು ಅವ್ರನ್ನೆಲ್ಲ ಇವತ್ತು ಅವ್ರನ್ನೆಲ್ಲ ಅವ್ರನ್ನೆಲ್ಲ ರೈತರ ಭರವಸೆನ ಅಡ ಇಟ್ಬಿಟ್ಟು ಕಾಂಟ್ರಾಕ್ಟರ್ಗೆ ಅಡ ಇಟ್ಟು ತಾಲೂಕಿನ ಏನು ರೈತರ ಮಾರ್ಗ ಹಿಡಿತಾರೆ. ಇದು ಎಚ್ಚರಿಕೆ ಗಂಟೆ ಡಿ ಕೆ ಶಿವಕುಮಾರ್. ಮತ್ತೆ ಏನ್ ನಮ್ಮ ತಾಲೂಕಿನ ಮುಖಂಡರು ನಮ್ದು ಬೆಂಬಲ ಐತೆ ಅಂತ ಹೇಳಿ, ಯಾತಕ್ ಬೆಂಬಲ ಅಂತ ನಮಗೆ ಕಾಣಿಸ್ತಿಲ್ಲ. ಕೆನಲ್ ಮಾಡಕ್ ಬೆಂಬಲನ ಕಾಂಟ್ರಾಕ್ಟರ್ ಕಮಿಷನ್ ಇಸ್ಕೊಂಡು ಕರೆಂಟ್ ಇವತ್ತು ಬರ್ಬೋದಾಯ್ತಲ್ಲ, ರೋಡಿಗೆ ನಿಲ್ಬೋದಾಯ್ತು ರೈತರ ಜೊತೆ. ಯಾರು ಪಕ್ಷಾತೀತವಾಗಿ ಮಾಡಿದೀವಿ. ಇದನ್ನ ಚಾನಲ್ ಮಾಡಕ್ ಬೆಂಬಲ ಇರಬೇಕು ನಂಗೆ ಕಾಣುತ್ತೆ. ಕಾಂಟ್ರಾಕ್ಟರ್ ಕಮಿಷನ್ ಇಸ್ಕೊಂಡು ಎಲ್ಲೋ ಹೋಗಿ ನನ್ನ ಬೆಂಬಲ ಅಂತ ಹೇಳಿದ್ರೆ ಸರಿಯಾಗಲ್ಲ. ರೈತರ ಜೊತೆ ಕೈ ಜೋಡಿಸಿ ನಾವು ನಿಮ್ಮ ನಿಮ್ಮ ನೇತೃತ್ವದಲ್ಲೇ ನಾವು ಬರ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರ ಮೂಲಕ ಒತ್ತಾಯ ಮಾಡ್ತೀವಿ.
ಅಣ್ಣ, ತಾಲೂಕ್ ಮುಖಂಡ.
ನಮ್ಮ ಜಿಲ್ಲೆ ಎಚ್ಚರಿಕೆ ಗಂಟೆ. ನಾವು ರಾಮನಗರಕ್ಕೆ ಮತ್ತೆ ಮಾಗಡಿಗೆ ನೀರು ಕೊಡಬೇಡಿ ಅಂತ ಹೇಳಲ್ಲ. ಏನ್ ಗುರುತ್ವಾಕರ್ಷಣೆ ಮೂಲಕ ಕೆನಲ್ ಮೂಲಕ ಏನು ವೈಡ್ನಿಂಗ್ ಆಗಿದೆ, ಸಾವಿರದ ನಾನ್ನೂರ ಐವತ್ತು ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಅದ್ರಲ್ಲಿ ಆರ್ನೂರ ಐವತ್ತು ಕ್ಯೂಸೆಕ್ಸ್ ಕುಣಗಲ್ಗೆ ಹೋಗುತ್ತೆ. ಆದ್ರೆ ಅದರಲ್ಲೇ ನೀರು ತಗೊಂಡ್ರು ಹೋಗ್ಲಿ, ವಾಮ ಮಾರ್ಗ ಬೇಡ, ಮಲ್ತಾಯಿ ಧೋರಣೆ ಬೇಡ. ಡಿ ಕೆ ಶಿವಕುಮಾರ್ ಅವರಲ್ಲಿ ಮತ್ತೊಮ್ಮೆ ರೈತ ಬಾಂಧವರು ಎಲ್ಲರೂ ಪರವಾಗಿ ಮನವಿ ಮಾಡ್ತೀವಿ, ವಾಮ ಮಾರ್ಗ ಬೇಡ. ಈಗ ಆಲ್ರೆಡಿ ಅಧರ್ಮದಲ್ಲಿ ಹೋಗಿ ಜನಗಳು ಧರ್ಮ ಮಾರ್ಗ ಹಿಡಿದಿದ್ದಾರೆ. ಬೆಂಗಳೂರು ಎಲ್ಲ ರೈತರಲ್ಲಿ ಮನವಿ ಮಾಡಿದೀವಿ, ಎಲ್ಲಾ ಗ್ರಾಮದವರು ಮಹಿಳೆಯರು
ನಮಗೆ ದೇಶಕ್ಕೆ ಸ್ವತಂತ್ರ ಬರ್ಲಿಕ್ಕೋಸ್ಕರ ಅವರು ಬರುತ್ತಾ ಇಲ್ವಾ ಅಂತ ನಾವು ಅವ್ರು ಇದ್ದಿದ್ರೆ ಅದು ನಮಗೆ ದೇಶಕ್ಕೆ ಸ್ವತಂತ್ರ ಬರ್ತಿರ್ಲಿಲ್ಲ. ಅದೇ ರೀತಿ ನಾವು ಹೋರಾಟವನ್ನ ಖಂಡಿತ ನಾವು ಮುಂದಿನ ದಿನಗಳಲ್ಲಿ ನಾವು ಮಾಡೇ ಮಾಡ್ತೀವಿ. ನಿರಂತರ ಹೋರಾಟ ಇರ್ತದೆ. ಎಲ್ಲಾ ನಾಯಕರುಗಳು, ಎಲ್ಲಾ ಹೋರಾಟಗಾರರ ಜೊತೆ ನಿರಂತರ ಹೋರಾಟ ಮಾಡ್ತೀವಿ. ಎಲ್ಲ ಜಿಲ್ಲಾ ಕಮಿಟಿಯವರು ತೀರ್ಮಾನ ಮಾಡ್ತೀವಿ. ಈಗ ರಸ್ತೆ ಬಂದ್ ಮಾಡಿದ್ದಾಯ್ತು, ಬೇರೆ ಬೇರೆ ಸ್ಟ್ರೈಕ್ ಮಾಡಿದ್ದಾಯ್ತು. ಇನ್ನು ಮುಂದೆ ಏನಿದ್ರು ನಾವು ಚಾನಲ್ ಮೇಲೆ ಇರ್ತೀವಿ. ಚಾನಲ್ನ ಮುಚ್ಚ ಮುಚ್ಚ ಅಂತ ಕೆಲಸನ ನಾವು ಮುಂದಿನ ದಿನಗಳಲ್ಲಿ ನಾವು ಮಾಡೇ ಮಾಡ್ತೀವಿ. ಏನೇ ಆಗ್ಲಿ ನಾವಂತೂ ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ರಾಜಕೀಯ ಬೇಳೆ ಬೇಯಿಸ್ಕೊಳಕ್ಕೆಲ್ಲ, ನಮ್ಮ ರೈತರ ಪರವಾಗಿ ನಾವು ಹೋರಾಟ ಮಾಡ್ತೀವಿ, ರೈತರ ಜೊತೆ ಇರ್ತೀವಿ. ಮುಂದಿನ ದಿನಗಳಲ್ಲೂ ಇನ್ನು ನಿರಂತರವಾಗಿ ಆ ಕೆನಲ್ ನಿಲ್ಲೋವರೆಗೂ ನಾವು ಹೋರಾಟನ ನಿಲ್ಸಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ.
ಚಾನಲ್ ಏನಾದ್ರು ಮುಚ್ಚುವಂಥದ್ದು.